ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭೂಮಿ ಮತ್ತು ಗೌತಮ್ ಅಲ್ಲಿ ಎಲ್ಲರೂ ಕೂಡ ಒಂದೇ ಹೋಟೆಲ್ನಲ್ಲಿದ್ದಾರೆ. ಇತ್ತ ಕಡೆ ಜೈದೇವ್ ಮೂವರಿಗಾಗಿ ಹುಡುಕಾಟ ನಡೆಸ್ತಿದ್ದಾರೆ. ಮಲ್ಲಿ ಮೇಲೆ ಜಾಸ್ತಿ ಕಾನ್ಸಂಟ್ರೇಟ್ ಕೂಡ ಮಾಡಿದ್ದಾರೆ. Because ಇಲ್ಲಿ ಮಲ್ಲಿ ಇರೋ ರೀತಿನ ನೋಡಿದೆ ಜೈದೇವ್ ತಲೆ ಕೆಟ್ಟೋಗಿದೆ. ಏನಪ್ಪ ನನ್ನ ಬೆನ್ನಿಂದ ಬೀಳ್ತಾಳೆ, ನನ್ನ ಸುತ್ತು ವರಿತಾಳೆ, ಮತ್ತೆ ಮತ್ತೆ ಬಂದು ನನಗೆ ಬಾಳ್ಕೊಡಿ ಅಂತ ಕೇಳ್ತಾಳೆ ಅಂತ ಅಂದ್ಕೊಂಡಿದ್ರೆ ಇಷ್ಟು ಮಟ್ಟಕ್ಕೆ ಚೇಂಜ್ ಆಗಿ ಬದುಕ್ತಿದ್ದಾಳೆ ಅನ್ನೋದನ್ನು ನಿಜವಾಗ್ಲೂ ಜೈದೇವಿಂದ ಸಹಿಸೋಕೆ ಸಾಧ್ಯನ ಆಗ್ತಾನೆ ಇಲ್ಲ. ಹಾಗಾಗಿ ನಿಜವಾಗ್ಲೂ ಜೈದೇವ್ ತಲೆ ಕೆಟ್ಟೋಗಿದೆ. ಹಾಗಿದ್ರೆ ಮಲ್ಲಿಯನ್ನು ಹುಡುಕ್ತಿರ್ತಕ್ಕಂಥ ಜೈದೇವ್ಗೆ ಒಂದೇ ಕಲ್ಲಲ್ಲಿ ಎರಡು ಹಕ್ಕಿ ಹೊಡೆಯೋದು ಅನ್ನೋ ರೀತಿಯಲ್ಲಿ ಮೂವರು ಕೂಡ ಒಂದೇ ಹೋಟೆಲ್ನಲ್ಲಿ ರೆಸ್ಟೋರೆಂಟಲ್ಲಿ ಸಿಕ್ಕೇ ಬಿಟ್ರ. ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭೂಮಿ ಮತ್ತು ಗೌತಮ್ ಇಬ್ಬರು ಕೂಡ ಒಂದೇ ರೆಸ್ಟೋರೆಂಟ್ಗೆ ಬರ್ತಿದ್ದಾರೆ. ಬಟ್ ಇದರ ಮಾಸ್ಟರ್ ಮೈಂಡ್ ಬೇರೆ ಯಾರು ಅಲ್ಲ, ಕಾಂತ್ ಅವರು. ಕಾಂತ್ ಅವರು ಬದಲಾಗಿದ್ದಾರೆ. ಜೈದೇವ್ ಮತ್ತು ಶಕುಂತಲಾಗೆ ಬುದ್ಧಿ ಕಲಿಸ್ಬೇಕು, ಗೌತಮ್ಗೆ ಒಳ್ಳೇದಾಗಬೇಕು, ಒಳ್ಳೇದು ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ. ಅದೇ ಕಾರಣಕ್ಕೆ ಗೌತಮ್ ಮತ್ತು ಭೂಮಿಯನ್ನು ಒಂದ್ ಮಾಡೋದಕ್ಕೆ ಅವರ ವೆಡ್ಡಿಂಗ್ ಆ್ಯನಿವರ್ಸರಿ ದಿನ ಒಂದು ಮಸ್ತ್ ಪ್ಲ್ಯಾನನ್ನು ಮಾಡ್ತಾರೆ. ಒಂದು ಪ್ಲ್ಯಾನನ್ನು ಆ ಕಡೆ ಆನಂದ್ ಜೊತೆಗೆ ಈ ಕಡೆ ಮಲ್ಲಿ ಮತ್ತು ಕಾವೇರಿ ಸೇರಿಕೊಂಡು ಎಕ್ಸಿಕ್ಯೂಟ್ ಕೂಡ ಮಾಡ್ತಾರೆ. ಕೊನೆಗೂ ಅವರ ಪ್ಲಾನಲ್ಲಿ ಸಕ್ಸಸ್ ಆಗಿದ್ದಾರೆ ಅಂತಾನೆ ಹೇಳ್ಬೋದು. ಯಾಕಂದರೆ ಕಾವೇರಿ ಮಲ್ಲಿ ಹಾಗೆ ಭೂಮಿ ಮಗುವಿನ ಜೊತೆ ರೆಸ್ಟೋರೆಂಟ್ಗೆ ಬಂದಿದ್ದಾರೆ. ಅದೇ ಒಂದು ರೆಸ್ಟೋರೆಂಟ್ಗೆ ಗೌತಮ್ ತನ್ನ ಮಗು ಮಿಂಚುನ ಕರ್ಕೊಂಡು ಬರ್ತಿದ್ದಾರೆ. ಇದರ ಜೊತೆಗೆ ಅರ್ಪಿತಾ ಆನಂದ್ ಜೊತೆ ಬಂದಿದ್ದಾರೆ. ಯಾಕೆ ಇಲ್ಲಿ ಕರ್ಕೊಂಡು ಬಂದಿದ್ಯಾ, ಯಾರು ಬರ್ತಾರೆ ಏನು ಅಂತ ಎಲ್ಲವನ್ನ ಕೂಡ ಅರ್ಪಿತಾ ಪ್ರಶ್ನೆ ಮಾಡ್ತಿದ್ರೆ ಇನ್ನು ಸ್ವಲ್ಪದ್ರಲ್ಲಿ ಗೊತ್ತಾಗತ್ತೆ ನಿನಗೆ ಅಂತ ಹೇಳ್ತಾರೆ. ಗೊತ್ತಾಗತ್ತೆ ಅಂದರೆ ಏನು ಅರ್ಥ ಅಂದಾಗ ಭೂಮಿ ಕೂಡ ಬರ್ತಿದ್ದಾರೆ ಅಂದಾಗ ಭೂಮಿ ಇಲ್ಲೇ ಇದ್ದಾಳ ಅಂತ ಕೇಳ್ತಾರೆ ಅರ್ಪಿತಾ. ಹೌದು, ಭೂಮಿ ಇರೋದು ಇಲ್ಲೇನೆ ಭೂಮಿ ಅದಕ್ಕೆ ಅಂತ ಹೇಳಿ ಆನಂದ್ ಹೇಳ್ದಾಗ ನನ್ಗೆ ಯಾಕೆ ಹೇಳಿಲ್ಲ ಬೆಂಗಳೂರಲ್ಲಿ ಇದ್ದಾರೆ ಅಂತ, ನಾನು ಮತ್ತೆ ಅಮ್ಮ ಎಷ್ಟೆಲ್ಲ ತಲೆ ಕೆಡ್ಸ್ಕೊಂಡ್ರು ಉತ್ತರನೇ ಕೊಟ್ಟಿಲ್ವಲ್ಲ ನೀನು ಅಂತ ಹೇಳಿ ಅರ್ಪಿತಾ ಕೇಳಿದಾಗ ಪರವಾಗಿಲ್ಲ ಅದಾಯಿತು ಬಿಡು, ಇಲ್ಲಿ ವಿಷಯನ ಗೌತಮಿ ಹೇಳ್ಬೇಡ ಅಂತ ಹೇಳ್ದ, ಬಟ್ ಇವತ್ತು ಹೇಳೋ ಸಮಯ ಬಂತು ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಂತ ಆನಂದ್ ಹೇಳ್ತಾರೆ. ತದನಂತರ ಇಲ್ಲಿ ಭೂಮಿ ಮತ್ತು ಗೌತಮ ಇಬ್ಬರನ್ನ ಕೂಡ ಬಂದ್ ಮಾಡಬೇಕು ಅಂತಾನೆ ಇದೇ ರೆಸ್ಟೋರೆಂಟ್ಗೆ ಬರುವ ಹಾಗೆ ಮಾಡಿದ್ದೀನಿ ನಾನು ಅಂತ ಹೇಳಿ ಹೇಳಿದಾಗ ಅರ್ಪಿತ್ ಅವರು ತುಂಬಾ ಹೊಗಳುತ್ತಾರೆ. ಜೊತೆಗೆ ಭೂಮಿ ಅಷ್ಟರಲ್ಲಿ ಬರ್ತದಾಗಿ ಭೂಮಿಯನ್ನು ಮಾತಾಡ್ತೀನಿ ಅಂದಾಗ ದಯವಿಟ್ಟು ಭೂಮಿಯನ್ನು ಈಗ ನೀನು ಮಾತಾಡಿಸ್ಬೇಡ, ಈಗೇನಾದರೂ ಮಾತಾಡಿಸ್ಬಿಟ್ರೆ ಖಂಡಿತ ಅವ್ರಿಗೆ ಅನುಮಾನ ಬಂದು ಇಲ್ಲಿಂದ ಹೋಗೋ ಸಾಧ್ಯತೆ ಇದೆ, ಅದಕ್ಕೋಸ್ಕರನೇ ಆಮೇಲೆ ನೀನು ಮಾತಾಡ್ಸುವಂತೆ ಅಂತ ಹೇಳಿ ತಡೀತಾರೆ. ನಂತರ ಭೂಮಿ ಮಲ್ಲಿ ಹಾಗೆ ಮಗು ಕಾವೇರಿ ಅವ್ರ ಜೊತೆ ರೆಸ್ಟೋರೆಂಟ್ಗೆ ಹೋಗುತ್ತೆ. ರೆಸ್ಟೋರೆಂಟ್ ಅಂತೂ ಸಖತ್ತಾಗಿದೆ ಡಾರ್ಲಿಂಗ್, ಇಲ್ಲಿ ನಾವು ಚೆನ್ನಾಗಿ ಜಡಾಯಿಸ್ಬಿಡ್ಬೇಕು ಅಂತ ಮಗು ಆಕಾಶ್ ಕೂಡ ಹೇಳ್ತಿದ್ದಾನೆ. ನಂತರ ಅಷ್ಟರಲ್ಲಿ ಏನಪ್ಪಾ ಇದು ಗೌತಮ್ ಇನ್ನೂ ಬರಲೇ ಇಲ್ವಲ್ಲ ಅಂತ ಹೇಳಿ ಆನಂದ್ ಅನ್ಕೋತಿದ್ದಾಗೆ ಗೌತಮ್ ತನ್ನ ಮಗಳು ಮಿಂಚು ಜೊತೆ ಬರ್ತಾರೆ. ಮತ್ತೆ ಇಲ್ಲಿ ಅರ್ಪಿತಾ ಅಂತೂ ಗೌತಮ್ನ ನೋಡಿ ತುಂಬಾನೇ ಖುಷಿ ಆಗ್ತಾರೆ. ಮಿಂಚು ಪುಟನೂ ಕೂಡ ಮಾತನಾಡಿಸ್ತಿದ್ದಾರೆ. ತದನಂತರ ಇಲ್ಲಿ ಎಲ್ಲರೂ ಕೂಡ ಒಳಗಡೆ ಹೋಗ್ತಿದ್ರೆ ಬಟ್ ಆಲ್ರೆಡಿ ಆ ರೆಸ್ಟೋರೆಂಟ್ನ ನೋಡಿ ತುಂಬಾ ಖುಷಿಯಾಗಿರ್ತಕ್ಕಂಥ ಮಗುನ ನೋಡಿದ ಇಲ್ಲಿ ಮ ಭೂಮಿಗೆ ನಿಜವಾಗ್ಲೂ ತನ್ನ ಗಂಡ ಬಕಾಸುರ ಗೌತಮೇ ನೆನಪಾಗ್ತಿದ್ದಾರೆ. ಜೊತೆಗೆ ಇಲ್ಲಿ ಮಲ್ಲಿ ಕಾವೇರಿ ಅವ್ರ ಹತ್ರ ಏನಿದು ಬರಲಿಲ್ವಲ್ಲ, ಅವರು ಆಲ್ರೆಡಿ ಎಲ್ಲ ಕೂಡ ಶುರುವಾಗ್ತದೆ ಅಂತ ಹೇಳಿ ಹೇಳ್ತಿದ್ದಾರೆ. ಬಟ್ ಅಷ್ಟರಲ್ಲಿ ಗೌತಮ ಮಗು ಜೊತೆ ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. ಮಗು ಅಂತೂ ಮೇಡಮ್ ಕೂಡ ಇಲ್ಲೇ ಇದ್ದಾರೆ, ಹಾಯ್ ಮೇಡಮ್ ಅಂತ ಹೇಳಿ ಹಾಯ್ ಮಾಡುತ್ತೆ. ಈ ಕಡೆ ಗೌತಮ್ಗೆ ಏನಪ್ಪ ಇದು ಇವ್ರು ಇಲ್ಲೇ ಅಂತ ಅನ್ಕೊಂಡಿದ್ದೆ, ಹ್ಯಾಂಡ್ ವಾಶ್ಗೆ ಅಂತ ಹೋಗ್ತಾರೆ. ಭೂಮಿ ಕೂಡ ಹ್ಯಾಂಡ್ ವಾಶ್ಗೆ ಹೋದಾಗ ಮತ್ತೊಮ್ಮೆ ಇಬ್ಬರ ಮುಖಾಮುಖಿ ಆಗತ್ತೆ. ಇಲ್ಲಿ ಭೂಮಿ ಗೌತಮ್ ಕೊಟ್ಟಿರ್ತಕ್ಕಂಥ ಸ್ಯಾರಿಯನ್ನ ಉಟ್ಕೊಂಡು ಬಂದಿರ್ತಾರೆ. ಒಂದು ಸೀರೆಯನ್ನ ನೋಡುತ್ತೆ ಇಲ್ಲಿ ಗೌತಮ್ಗೆ ಅನ್ನಿಸ್ತದೆ, ಇಷ್ಟೊಂದೆಲ್ಲ ನನ್ನ ಬಗ್ಗೆ ಪ್ರೀತಿ ಇಟ್ಕೊಂಡು ಯಾಕೆ ಮೇಡಮ್ ಈ ರೀತಿ ಭೂಮಿ ಅವರೇ, ಭೂಮಿಕಾ ಅವರೇ ಈ ರೀತಿ ಮುಚ್ಚಿಡ್ತಾ ಇದ್ದೀರಾ ಅಂತ ಹೇಳಿ ಅನ್ಕೋತಾರೆ. ತದನಂತರ ಇಲ್ಲಿ ಭೂಮಿ ಆ ಗೌತಮ್ಗೆ ವೆಡ್ಡಿಂಗ್ ಆನಿವರ್ಸರಿಯ ವಿಶ್ವಸನ ಹೇಳಬೇಕು ಅಂತ ಬಯಸ್ತಾರೆ. ಬಟ್ ಅಷ್ಟರಲ್ಲಿ ಗೌತಮ್ ಅಲ್ಲಿಂದ ಹೊರಟು ಬಂದ್ಬಿಡ್ತಾರೆ. ನಂತರ ಇಲ್ಲಿ ಆನಂದ ಗೌತಮ್ ಕರ್ಕೊಂಡು ಬರ್ತಾರೆ. ಕರ್ಕೊಂಡು ಬಂದಿದ್ದೆ ಏನಿದೆಲ್ಲ ಗೆಳೆಯ, ನೀನೇ ಅಲ್ವಾ ಇದನ್ನೆಲ್ಲ ಮಾಡಿರೋದು, ಭೂಮಿಯವ್ರು ಕೂಡ ಇಲ್ಲೇ ಬಂದಿದ್ದಾರೆ ಅಂತ ಪ್ರಶ್ನೆ ಮಾಡ್ತಿದ್ರೆ ನಿಜಕ್ಕೂ ನನಗೆ ಗೊತ್ತಿಲ್ಲ ಗೆಳೆಯ, ನಾನೇನು ಮಾಡಿಲ್ಲ, ಸರಿ ಆಯಿತು ಬಿಡು ಹೋಗೋಣ, ಆದರೆ ಮಗು ಮುಖ ನೋಡು ತುಂಬ ಖುಷಿಯಾಗಿತ್ತು ಈ ಹೋಟೆಲ್ಗೆ ಬಂದಿದ್ದೀನಿ ಅಂತ ಅಂದಾಗ ಈ ಕಡೆ ಮಗು ತುಂಬ ಖುಷಿಯಾಗಿದೆ ಅಲ್ವಾ ನಿನಗೆ ಅಂದಾಗ ಹೌದು ಹೌದು ಅಂತ ಹೇಳಿ ಮಗು ಕೂಡ ಹೇಳುತ್ತೆ. ಗೌತಮ್ ಕೂಡ ಮಗುಗೋಸ್ಕರ ಅಲ್ಲೇ ಇರಬೇಕಾಗತ್ತೆ. ತದನಂತರ ಇಲ್ಲಿ ಆಕಾಶ್ನ ಕೈ ತೊಳ್ಕೊಂಡು ಬಾ ಅಂತ ಹೇಳಿ ಕಳಿಸಿ ಭೂಮಿ ಕಾವೇರಿ ಅವರನ್ನ ಪ್ರಶ್ನೆ ಮಾಡ್ತಿದ್ದಾರೆ. ಇದೆಲ್ಲ ನಿಂದೆ ಅಲ್ವಾ ಕಾವೇರಿ, ಅವರು ಕೂಡ ಇಲ್ಲೇ ಬಂದಿದ್ದಾರೆ ಅಂದಾಗ ಯಾರಕ್ಕ ಅಂತ ಹೇಳಿ ಮಲ್ಲಿ ಕೇಳಿದಾಗ ಅದೇ ನಿಮ್ಮ ಭಾವ ಗೌತಮ್ ಅವರು ಕೂಡ ಇಲ್ಲೇ ಬಂದಿದ್ದಾರೆ ಅಂತ ಹೇಳ್ತಾರೆ. ಹೌದಾ, ಇಲ್ಲೇ ಬಂದಿದ್ದಾರೆ, ಸೂಪರ್ವಾಗಿದೆ ಹಾಗಿದ್ರೆ ಅಂತ ಭೂಮಿ ಕೂ ಭೂಮಿ ಹತ್ರ ಮಲ್ಲಿ ಕೂಡ ಹೇಳ್ತಾರೆ. ನಂತರ ಇಲ್ಲಿ ಕಾವೇರಿ ಅವರು ನಿಜವಾಗ್ಲೂ ಕೂಡ ನನಗಂತೂ ಗೊತ್ತಿಲ್ಲ, ಅವ್ರಿಗೂ ಕೂಡ ಕೂಪನ್ ಸಿಕ್ಕಿರ್ಬೋದು ಅಥವಾ ಕೂಪನಿಂದನೇ ಬರಬೇಕು ಅಂತಿಲ್ಲ ಅಲ್ವಾ, ಅವರು ಕೂಡ ಬಂದಿರ್ಬೋದಲ್ವಾ ದುಡ್ಡು ಕೊಟ್ಟೆ ಅಂತ ಹೇಳ್ತಾರೆ. ನಂತರ ಮಗು ಬರುತ್ತೆ, ನಾವು ಏನು ಬೇಕಿದ್ರೂ ತಿನ್ಬಹುದಲ್ವಾ, ಎಲ್ಲ ಫ್ರೀ ತಾನೇ ಅಂತ ಹೇಳಿ ಮಗು ಕೇಳಿದಾಗ ಹೌದು ಅಂತ ಹೇಳುತ್ತಾರೆ ಇಲ್ಲಿ ಕಾವೇರಿ ಅವರು ಕೂಡ. ತದನಂತರ ಇಲ್ಲಿ ಮಗ ಅಂತೂ ಇಂಥದ್ದೇ ಒಂದು ದೊಡ್ಡ ರೆಸ್ಟೋರೆಂಟ್ಗೆ ನಾನು ನಿಮ್ಮನ್ನು ದೊಡ್ಡ ಬಿಸ್ನೆಸ್ ಮ್ಯಾನ್ ಆದಮೇಲೆ ಕರ್ಕೊಂಡು ಬರ್ತೀನಿ ಅಂತ ಹೇಳಿ ಬಂದಿದ್ದ ಫುಡ್ ಎಲ್ಲವನ್ನ ಕೂಡ ತುಂಬ ಚೆನ್ನಾಗಿ ಜಲಾಯಿಸ್ತಿದ್ದಾರೆ. ಈ ಕಡೆ ಆಕಾಶ್ ಮತ್ತು ಮಿಂಚು ಇಬ್ಬರು ಕೂಡ ಫುಲ್ ಕೋಪ ಮಾಡಿಕೊಂಡು ಕೋಪ ಮಾಡಿಕೊಂಡು ನೋಡ್ತಿದ್ದಾರೆ. ಯಾಕಂದರೆ ಇಲ್ಲಿ ಮಿಂಚುಗಂತೂ ಆಕಾಶ್ ನೋಡಿದ್ರೆ ಸಿಡಿಮಿಡಿ, ಯಾಕಂದರೆ ಒಂದು ಚೆನ್ನಾಗಿ ತಿನ್ನಲ್ಲ, ನೀಟಿಲ್ಲ, ಡಿಸಿಪ್ಲಿನ್ ಇಲ್ಲ ಅಂತ ಈಗಲೂ ಕೂಡ ಒಳ್ಳೆ ಹೆಂಗೆ ತಿಂತಿದ್ದಾನೆ ನೋಡು ಅಂತ ಹೇಳ್ತಾರೆ. ಯಾಕೆ ಪುಟ್ಟ, ಯಾಕೇನಾಯಿತು, ನಾನು ತಿನ್ನಬಾರ್ದ ಅಂತ ಗೌತಮ್ ಕೇಳಿದ್ದಕ್ಕೆ ನೀವು ತಿನ್ನಿ ಪಾಪ, ಅವ್ನು ನೋಡಿ ಹೇಗೆ ತಿಂತಿದ್ದಾನೆ ಅಂತ ಹೇಳಿ ಮಿಂಚು ಹೇಳ್ತಿದ್ದಾಳೆ. ತದನಂತರ ಇಲ್ಲಿ ಗೌತಮ್ ಮತ್ತು ಭೂಮಿ ಇಬ್ಬರು ಕೂಡ ಶಾಕ್ ಆಗಬೇಕಾಗಿದೆ. Because ಆ ಒಂದು ರೆಸ್ಟೋರೆಂಟಲ್ಲಿ ಒಂದು ಸ್ಪಾನ್ಸರನ್ನು ಮಾಡಬಹುದಾಗಿದೆ. ಅದೇ ರೀತಿಯಾಗಿ ಇಲ್ಲಿ ಮಹಿತಾ ಹಾಗೆ ಜೀವ ಇಬ್ಬರು ಕೂಡ ಅವರ ಅಕ್ಕ ಭಾವನ ವೆಡ್ಡಿಂಗ್ ಆನಿವರ್ಸರಿಗಾಗಿ ಇಲ್ಲಿ ಸಾಂಗನ್ನು ಪ್ರೆಸೆಂಟ್ ಮಾಡ್ತಿದ್ದಾರೆ. ಅದನ್ನು ಕೇಳಿಸ್ಕೊಂಡಿದ್ದೆ ಗೊತ್ತಾಗ್ಬಿಡತ್ತೆ ಭೂಮಿ ಮತ್ತು ಗೌತಮ್ಗೆ ಇದು ನಮ್ಮ ಮಹಿ ಹಾಗೆ ಜೀವ ಅಂತಾನೆ. ತದನಂತರ ಅವರು ಅವ್ರ ಜೊತೆ ಇಲ್ವಂತೆ, ಎಲ್ಲಿದ್ದಾರೆ ಅಂತ ಕೂಡ ಗೊತ್ತಿಲ್ವಂತೆ. ಬಟ್ ಅವ್ರಿಗೆ ಯಾವುದೇ ರೀತಿಯಲ್ಲೂ ತೊಂದರೆ ಆಗದೆ ಒಳ್ಳೆ ರೀತಿಯಾಗಿರಲಿ ಅಂತ ಹೇಳಿ ಆಶಿಸ್ತೀವಿ ಅನ್ನೋದ್ರ ಮುಖಾಂತರ ಸಾಂಗನ್ನು ಡೆಡಿಕೇಟ್ ಮಾಡ್ತಿದ್ದಾರೆ. ಸರಿಗಮಪ ಖ್ಯಾತಿಯ ಸಿಂಗರ್ ಬಂದು ಈ ಒಂದು ಸಾಂಗನ್ನು ಆಡ್ತಿದ್ದಾರೆ. ನಿಜವಾಗ್ಲೂ ಆ ಒಂದು ಸಾಂಗ್ ಆ್ಯಪ್ಟ್ ಆಗಿದೆ ಗೌತಮ್ ಮತ್ತು ಭೂಮಿಗೆ. ಇತ್ತ ಕಡೆ ಜೈದೇವ್ ಅಮಲಿನಲ್ಲೇ ಇರ್ತಾರೆ. ಅದಕ್ಕೆಲ್ಲ ಕಾರಣನೇ ದಿಯಾ. ದಿಯಾ ಜೈದೇವ್ನ ಹಾಳು ಮಾಡೋದ್ರ ಮುಖಾಂತರ ಇಡೀ ಆಸ್ತಿಯನ್ನು ಕಬಳಿಸ್ಬೇಕು ಅಂತ ಯೋಚನೆ ಮಾಡ್ತಿದ್ದಾಳೆ. ದಿಯಾ ಮನಸ್ಸಲ್ಲಿ ಇಂಥ ಒಂದು ಆಲೋಚನೆ ಇದೆ ಅಂತಕ್ಕಂಥ ವಿಷಯ ಇಲ್ಲಿ ಕಾಂತ ಅವ್ರಿಗೆ ಗೊತ್ತಾಗಿದೆ. ಹಾಗಾಗಿ ತುಂಬ ಹುಷಾರಾಗಿ ಹ್ಯಾಂಡಲ್ ಮಾಡಬೇಕು ಅಂತ ಕೂಡ ಅನ್ಕೋತಿದ್ದಾರೆ. ಜೈದೇವ್ ಪರಿಸ್ಥಿತಿಯನ್ನು ನೋಡಿದ ನಾನೇನು ಇವನ್ನ ಹಾಳು ಮಾಡೋದೇ ಬೇಡ, ಇವನೇ ಹೋಗಿ ಹಾಳಾಗಿ ಕೆಟ್ಟಾಗಿ ಬೀಳ್ತದಾನಲ್ಲ ಅಂತ ಅನ್ಕೋತಿದ್ದಾರೆ. ಈ ಕಡೆ ಶಕುಂತಲ ಮತ್ತು ಜಯದೇವ್ ಇಬ್ಬರು ಕೂಡ ಗೌತಮ್ಗೆ ಮೋಸ ಮಾಡಿ ಇಡೀ ಮನೆಯವ್ರನ್ನ ಮನೆಯಿಂದ ಆಚೆ ಹಾಕಿ ಆ ಒಂದು ಮನೆಯಲ್ಲಿ ತಮ್ಮ ಆಧಿಪತ್ಯವನ್ನು ಸ್ಥಾಪಿಸ್ಕೊಂಡ್ರು. ಆದರೆ ಇವತ್ತು ದಿಯಾ ಜಯದೇವ್ ಮತ್ತು ಶಕುಂತಲಾನಾಗೆ ಚಳ್ಳೆ ಹಣ್ಣನ್ನು ತಿನ್ನಿಸಿ ಅವರನ್ನ ಮನೆಯಿಂದ ಆಚೆ ಹಾಕೋಕೆ ಏನೆಲ್ಲ ಮಾಡಬೇಕೋ ಎಲ್ಲವನ್ನ ಕೂಡ ಮಾಡ್ತಿದ್ದಾಳೆ. ಇದರ ನಡುವೆ ಜಯದೇವ್ ಮಲ್ಲಿಗೋಸ್ಕರ ಹುಡುಕಾಟವನ್ನ ನಡೆಸ್ತಿದ್ದಾರೆ. ಎಮ್ ಎಲ್ ಎ ಜೊತೆ, ಕುಶಾಲನಗರದ ಎಮ್ ಎಲ್ ಎ ಜೊತೆ ಕೈ ಜೋಡಿಸಿದ್ದಾರೆ. ಅವ್ರ ಕಡೆಯವರು ಇವ್ರ ಕಡೆಯವರು ಇಬ್ರು ಕೂಡ ಸೇರ್ಕೊಂಡಿದ್ದೆ ಮಲ್ಲಿಯನ್ನ ಹುಡ್ಕೋ ಕಡೆ ಮುಂದಾಗಿದ್ದಾರೆ. Because ಮಲ್ಲಿ ಸಿಕ್ಕಿದ್ರೆ ಭೂಮಿ ಮತ್ತೆ ಗೌತಮ್ ತುಂಬಾ ಸುಲಭಕ್ಕೆ ಸಿಗ್ತಾರೆ ಅನ್ನೋದು ಜಯದೇವ್ ಇಂಟೆನ್ಷನ್ ಆಗಿದೆ. ಅದೇ ಕಾರಣಕ್ಕೆ ಹುಡ್ಕೊಂಡು ಹೊರಟಂತ ಜಯದೇವ್ಗೆ ಅದೇ ಹೋಟೆಲ್ನಲ್ಲಿ ಮಲ್ಲಿ ಕೈಗೆ ಸಿಗ್ತಾರೆ. ಮಲ್ಲಿ ಸಿಗೋದ್ರ ಜೊತೆಗೆ ಅಲ್ಲೇ ಇದ್ದಂಥ ಭೂಮಿ, ಗೌತಮ್, ಮಕ್ಕಳು ಎಲ್ಲರೂ ಕೂಡ ಒಮ್ಮೆಲೆ ಸಿಕ್ಕೇ ಬಿಡ್ತಾರೆ. ಇದರ ನಡುವೆ ಅವ್ರ ಮೇಲೆ ಅಟ್ಯಾಕ್ ಮಾಡಿದ್ದೆ ಅವರನ್ನ ಮನೆಗೆ ಕರ್ಕೊಂಡು ಹೋಗ್ತಾನ ಇಲ್ಲಿ ಜಯದೇವ್ ಅಥವಾ ಗೌತಮ್ ಮತ್ತೆ ಭೂಮಿನೇ ಇಲ್ಲಿ ಜಯದೇವ್ಗೆ ಸರಿಯಾಗಿ ಪಾಠ ಕಲಿಸ್ತಾರೆ. ಏನಾಗತ್ತೆ ಜೊತೆಗೆ ಇಲ್ಲಿ ಜಯದೇವ್ ಅವರನ್ನ ಪೂಸೆ ಹೊಡೆದು ಮನೆ ಕರ್ಕೊಂಡು ಹೋಗ್ತಾರಾ ಅಥವಾ ಅವ್ರ ಮೇಲೆ ದಾಳಿ ನಡೆಸಿ ಮನೆ ಕರ್ಕೊಂಡು ಹೋಗ್ತಾರಾ? ಯಾವ ರೀತಿ ಮನೆ ಕರ್ಕೊಂಡು ಹೋಗ್ಬೋದು? ಅಥವಾ ಜಯದೇವ್ಗೆ ಪಾಠ ಕಲಿಸೋದಕ್ಕೆ ಭೂಮಿ ಮತ್ತೆ ಗೌತಮ್ ಮನೆಗೆ ಎಂಟ್ರಿ ಕೊಡೋ ಸಾಧ್ಯತೆ ಇದೆಯಾ? ಏನೆಲ್ಲ ಆಗತ್ತೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ರೀಚ್ ಮಾಡೋದನ್ನು ಮರಿಬೇಡಿ.